ಜೈ ತಾಯಿ ಭುವನೇಶ್ವರಿಗೆ. ಎಲ್ಲ ಬಂಧುಗಳೇ, ಪ್ರತಿಯೊಬ್ಬರಲ್ಲೂ ಪ್ರತಿಯೊಂದರಲ್ಲೂ ಸ್ವಾಭಿಮಾನದ ಕಿಚ್ಚು ಹಚ್ಚೋದು ಯಾವ್ದಾರಿದ್ರೆ ಕನ್ನಡದ ಭಾಷೆ, ಕನ್ನಡದ ನೆಲ ಜಲ ಗಡಿ ಭಾಗಗಳನ್ನ ಮೀರಿ ನಾವೆಲ್ಲ ಒಂದಾಗ್ತೀರಿ ಅಂತ ಹೇಳಿದ್ರೆ ಆ ಒಂದು ಶಕ್ತಿ ಇರುವಂತದ್ದು ಒಂದು ಭಾಷೆಗೆ ಮಾತ್ರ. ಕಲಿಯೋಕೆ ಸಾವಿರ ಭಾಷೆ ಇದ್ರೆ ಕೂಡ ನಾವು ಆಡೋದು ಯಾವ ಭಾಷೆನ? ಮಾತೃಭಾಷೆ. ಆ ಕನ್ನಡವನ್ನ ನಾವು ಪ್ರೀತಿಸ್ತೀರಿ. ಪ್ರತಿ ತಿಂಗಳು ತಾವೆಲ್ಲರಿಗೂ ಗೊತ್ತಿರುವಂಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಯ್ತು. ಆ ಒಂದು ರಾಜ್ಯಗಳ ವಿಂಗಡಣೆಯ ಒಂದು ನೆನಪಿಗೋಸ್ಕರ ಏನು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯ ಅಂತಿದ್ದಂತಹ ನಮ್ಮ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಏನ್ ನಾಮಕರಣ ಮಾಡಿದ್ರು ಅಂದಿನ ಮುಖ್ಯಮಂತ್ರಿಗಳು, ಅದರ ಒಂದು ಸವಿ ನೆನಪಿಗಾಗಿ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿ ವರ್ಷ ನವೆಂಬರ್ ಒಂದನೇ ತಾರೀಕಿನಂದು ನಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ಕೊಂಡು ಬರ್ತೀರಿ. ಆದ್ರೆ ನವೆಂಬರ್ ಒಂದನೇ ತಾರೀಕೆ ಇದು ಸೀಮಿತ ಆಗದೆ ಪ್ರತಿ ತಿಂಗಳು ನವೆಂಬರ್ ತಿಂಗಳ ಪೂರ್ತಿ ಕನ್ನಡಮಯವನ್ನ, ಕನ್ನಡದ ಒಂದು ಕಂಪನ್ನ, ಕನ್ನಡದ ಒಂದು ಭಾಷಾಭಿಮಾನವನ್ನ ನಾವೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ಕೂಡ ಇವತ್ತು ಈ ಒಂದು ಭಾಷೆಯನ್ನ ಅದ್ದೂರಿಯಾಗಿ ಪ್ರೇರೇಪಿಸೋದಕ್ಕೆ ಒಂದು ಕಾರಣೀಭೂತರಾದಂತಹ ಕಾರ್ಯಕ್ರಮಗಳನ್ನ ಎಲ್ಲ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಮಾಲೂರು ತಾಲೂಕಿನಲ್ಲಿ ಎಲ್ಲ ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವದ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜನಪ್ರಿಯ ಶಾಸಕರು, ಕೋಚಿಮುಲ್ನ ಅಧ್ಯಕ್ಷರು, ನೂತನವಾಗಿ ಏನೋ ಒಂದು ಕೆ ಎಂ ಎಫ್ ನ ಒಂದು ನಿರ್ದೇಶಕರಾಗಿ ಒಂದು ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಮಾಲೂರು ತಾಲೂಕಿನ ಅಭಿವೃದ್ಧಿಯ ಅಧಿಕಾರರು, ಇತಿಹಾಸದಲ್ಲಿ ಮಾಲೂರು ಕಂಡರಿಯದಂತಹ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಒಂದು ಅನುದಾನವನ್ನು ತಂದು ಮಾಲೂರು ತಾಲೂಕಿನನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂತಹ ಸನ್ಮಾನ್ಯ ಕೆ ವೈ ನಂಜೇಗೌಡರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಶ್ರೀ ಮಾ ಲಾರಿ ಪಟಾಲಮ್ಮ ಲಾರಿ ಮತ್ತು ಡ್ರೈವರ್ಸ್ ಮತ್ತು ಲೇಬರ್ ಅಸೋಸಿಯೇಷನ್ ಅವರು ಟೇಕಲ್ ಹೋಬಳಿ ಘಟಕದಲ್ಲಿ ಈ ಒಂದು ಅದ್ದೂರಿ ಕಾರ್ಯಕ್ರಮವನ್ನ ಕಾರ್ಯಕ್ರಮ ಮಾಡಿಸಿದ್ರಿ. ತಾವೆಲ್ಲರೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಮತ್ತೆ ಗಣ್ಯರ ಪರವಾಗಿ ನಾನು ಅಧ್ಯಕ್ಷರಾದ ಬಾಲಾಜಿ ಅವರಿಗೆ, ತಾವೆಲ್ಲ ಏನು ಅಸೋಸಿಯೇಷನ್ ನ ಪದಾಧಿಕಾರಿಗಳಿದ್ದೀರಿ ಅವರೆಲ್ಲರೂ ಕೂಡ ನಾನು ಈ ಒಂದು ವೇದಿಕೆ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಮಾಲೂರು ತಾಲೂಕು ಎರಡ್ ಸಾವಿರದ ಹದಿನಾರಕ್ಕೆ ಹೋಗ್ಬೇಕು ನಾವು. ಈ ಒಂದು ಅಸೋಸಿಯೇಷನ್ ಮಾಡುವಂತ ಅವಶ್ಯಕತೆ ಇತ್ತ, ಮಾಡಬೇಕಾದ ಅನಿವಾರ್ಯತೆ ಇತ್ತ? ಕಲ್ಲು ಉದ್ಯಮ ಆಗ್ಲಿ, ಲಾರಿ ಉದ್ಯಮ ಆಗ್ಲಿ, ಕಲ್ಲು ಕೊಟ್ಟಿರೋ ಒಂದು ಕೆಲಸಗಳೇನಾಗಿದೆ ಇವತ್ತು ನಿನ್ನೆ ಸ್ಟಾರ್ಟ್ ಮಾಡಿದಂತಲ್ಲ. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ನಮ್ಮ ಒಂದು ಟೇಕಲ್ ಭಾಗದಲ್ಲಿ ನಾವು ಒಂದು ಈ ಉದ್ಯಮದಲ್ಲಿ ನೂರಾರು ಕುಟುಂಬಗಳು, ನೂರಾರು ಕುಟುಂಬಗಳು, ನೂರಾರು ಗ್ರಾಮಗಳು ಹತ್ತಾರು ಗ್ರಾಮಗಳ ಎಲ್ಲ ಕೂಡ ಈ ಒಂದು ಕಲ್ಲುಗುಣೆ ಉದ್ಯಮದಲ್ಲಿ ಜಾತಿಯನ್ನ ಮೀರಿ, ಪಕ್ಷವನ್ನ ಮೀರಿ ಪ್ರತಿಯೊಬ್ಬರು ಕೂಡ ಈ ಒಂದು ಉದ್ಯಮದಲ್ಲಿ ತೊಡಸ್ಕೊಂಡಿದ್ರಿ. ಆದ್ರೆ ಏನು ನೀವು ನಂಜೇಗೌಡರು ತಾವು ಹೇಳ್ದಂಗೆ ಗ್ರಾಮ ಪಂಚಾಯಿತಿಯಿಂದ, ಮಂಡಲ್ ಪಂಚಾಯಿತಿಯಿಂದ ಸದಸ್ಯರಾಗಿ ಆಯ್ಕೆಯಾಗಿ ರಾಜಕೀಯ ಒಂದು ಭವಿಷ್ಯವನ್ನ ಕಟ್ಕೊಬೇಕು, ಈ ಒಂದು ತಾಲೂಕನ್ನ ನಾವು ಮುನ್ನಡೆಸಬೇಕು, ಈ ಒಂದು ತಾಲೂಕಿನಲ್ಲಿ ಸ್ಥಳೀಯರು ಶಾಸಕರಾಗಬೇಕು. ಎಲ್ಲೋ ಬೆಂಗಳೂರಿಂದ ಬಂದ ಕೃಷ್ಣ ಶೆಟ್ಟಿ ಅವರು ಇನ್ನೊಬ್ರು ಶಾಸಕರಾಗ್ತಾ ಇದ್ರೆ ಅಂತ ಹೊರಟಾಗ ನೀವು ಅವತ್ತಿನ ದಿನಗಳನ್ನ ಜ್ಞಾಪನ ಮಾಡ್ಕೊಬೇಕಾಗ್ತದೆ. ಏನು ಎರಡ್ ಸಾವಿರದ ಹದಿನಾರು ಹದಿನೇಳು ಇಸ್ವಿಯಲ್ಲಿ ನೂರಾರು ಕೋಟಿ ರೂಪಾಯಿ ದಂಡವನ್ನ ಕಲ್ಲಿಗಣಿ ಉದ್ಯಮವನ್ನ ಹತ್ತಿಕ್ಕುವ ದೃಷ್ಟಿಯಿಂದ ಎಲ್ಲರೂ ಕೂಡ ಸೂಟು ಬೂಟು ಹಾಕೊಂಡು ಒಳ್ಳೊಳ್ಳೆ ತೆಳ್ಳಗ ಬೆಳಗ ಬಟ್ಟೆಗಳು ಹಾಕೊಂಡ್ ಬರ್ತಾವ್ರೆ, ಇವ್ರು ಯಾರು ನಮ್ಗೆ ಸ್ಪರ್ಧೆಯನ್ನ ಕೊಡ್ತಾರೆ ಒಂದೇ ಉದ್ದೇಶದಿಂದ ನೂರಾರು ಕೋಟಿ ರೂಪಾಯಿ ದಂಡವನ್ನ ಅವತ್ತು ಹಾಕಿದ್ರು. ಇಲ್ಲಂದ್ರೆ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ರು, ಗಣಿ ಇಲಾಖೆಯವರು ಬಂದು ಕೇಸ್ಗಳು ಹಾಕಿದ್ರು. ಇದನ್ನೆಲ್ಲ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಸ್ಥಳೀಯರೊಬ್ರು ನಮ್ಮ ಒಂದು ಕಷ್ಟ ಸುಖಗಳನ್ನ ನಮ್ಮಲ್ಲೇ ಒಬ್ರು ಅಧಿಕಾರವನ್ನು ವಹಿಸ್ಕೊಬೇಕು, ನಮ್ಮ ತಾಲೂಕಿನ ಆಡಳಿತವನ್ನ ನಾವು ನಡೆಸಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ತಾವೆಲ್ಲರೂ ಕೂಡ ಕೈಜೋಡಿಸಿದ್ರಿ. ನನಗೆ ಹುಣಸಿಕೋಟೆ ಭಾಗದಲ್ಲಿ ನಾನು ಒಬ್ಬ ಕೆಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ರೆ ನೂರಾರು ಜನ ಲಾರಿ ಮಾಲೀಕರು, ಅಣ್ಣ ನಮ್ ಕೈಯಾಗ ಇ ಎಂ I ಕಟ್ಟಕ್ಕಾಗ್ತಾ ಇಲ್ಲ, ನಮ್ ಕೈಯಾಗ ಚೀಟಿ ಕಟ್ಟಕ್ಕಾಗ್ತಾ ಇಲ್ಲ, ಇವ್ರು ಯಾರೋ ತಮಿಳ್ನಾಡವ್ರು ಹುಡ್ಕೊಂಡ್ ಬಂದವ್ರೆ, ಅಡ್ವಾನ್ಸ್ಗಳು ತಗೊಂಡ್ಬಿಟ್ಟಿದ್ರಿ ಅಂತ ಹೇಳಿದ್ರು. ಸುಮಾರು ಒಂದು ವರ್ಷಗಳ ಕಾಲ ಅವತ್ತು ನಾವು ಏನು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿದ್ರೆ ಅವರೆಲ್ಲ ಪ್ರತಿಫಲವಾಗಿ ಮುಂದೆ ಬಂದಂತಹ ಎರಡ್ ಸಾವಿರದ ಹದಿನೇಳು ಚುನಾವಣೆಯಲ್ಲಿ ಗಂಡೆದೆಯಿಂದ ನಂಜೇಗೌಡರು ಎದೆಗುಂದದೆ ಯಾವುದೇ ಕೂಡ ಅವರು ಕೂಡ ಒಂದು ಯಾವುದೇ ಒಂದು ಅಳದನ್ನ ಪಟ್ಕೊಳ್ಳದೆ, ಯಾವುದೇ ಕೂಡ ಭಯವನ್ನ ಪಟ್ಕೊಳ್ಳದೆ, ಏನು ಕಾಂಗ್ರೆಸ್ ಪಕ್ಷದ ಶಾಸಕ ಹದಿನೈದು ವರ್ಷಗಳ ಹಿಂದೆ ಇದ್ರು, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನನ್ನನ್ನು ಅಭ್ಯರ್ಥಿಗಳನ್ನು ಮಾಡಿ ಮಾಲೂರು ತಾಲೂಕಿನಲ್ಲಿ ನನ್ನ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡ್ತೀನಿ. ಇಲ್ಲಿ ಹೊರಗಿನವರು ಬಂದು ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಸ್ಥಳೀಯರು ಯಾರು ಸುಖ ಶಾಂತಿಯಿಂದ ಇರಬಾರ್ದು ಅನ್ನೋ ಉದ್ದೇಶದಿಂದ ಅವತ್ತು ಏನು ಕಿರುಕುಳವನ್ನ ಕೊಟ್ಟಿದ್ರು ಅದನ್ನೆಲ್ಲ ಮೆಟ್ಟಿ ನಿಲ್ಬೇಕಾದ್ರೆ ನಿಮ್ ಸಹಕಾರ ಬೇಕಾಗಿತ್ತು ಅಂತ ಹೇಳಿದ್ರು. ಹೌದಾ ಅಲ್ವಾ? ಅದ್ರೆಲ್ಲದ ಪರಿಣಾಮವಾಗಿ ನೀವು ಕೊಟ್ಟಂತ ಶಕ್ತಿಯಿಂದ ಅವ್ರಿಗೆ ಆತ್ಮಸ್ಥೈರ್ಯವನ್ನ ತುಂಬಿದ್ರಿಂದ ಇವತ್ತು ಹೋರಾಟವನ್ನು ಮಾಡಿದಂತಹ ನಂಜೇಗೌಡರು ಇವತ್ತು ಮೊದಲನೇ ಬಾರಿ ಶಾಸಕರಾದ್ರು. ಶಾಸಕರಾದ್ರೆ ಕೂಡ ತೆರೆ ಹಿಂದೆ ಮರೆಯಲ್ಲಿ ಅವರ ಆಡಳಿತ ಇತ್ತು, ಅವರ ಸರ್ಕಾರ ಇತ್ತು, ಅಧಿಕಾರಿಗಳನ್ನು ಬಳಸಿಕೊಂಡು ಮತ್ತೆ ಕಿರುಕುಳ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದೇನು ನಂಜೇಗೌಡರು ರೋಲ್ ಕಾಲ್ಗೋಸ್ಕರ ಈ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇದಾರೆ ಅಂತ ತಾವೆಲ್ಲರೂ ಕೂಡ ಏನ್ ಮಾಡಿದ್ರಿ, ಶಾಸಕರ ಮನೆ ಹತ್ರ ಹೋದ್ರಿ. ಹೌದಾ ಚಂದ್ರ? ಎಷ್ಟ್ ಜನ ಬಂದಿದ್ರೆ ಅವತ್ತು? ಇಲ್ಲಿ ಏನು ಸೇರಿದ್ರು ಇದು ನಾಲ್ಕಷ್ಟು ಜನ ಶಾಸಕರ ಮನೆ ಹತ್ರ ಬಂದಿದ್ರಿ. ನಾನು ಕೂಡ ಆ ಒಂದು ಸಭೆಗಳಲ್ಲಿ ಭಾಗವಹಿಸಿದ್ದೆ. ರಮೇಶ್ ಅಣ್ಣವರು ಇದ್ರು, ವೆಂಕಟೇಶ್ ಗೌಡರು ಇದ್ರು. ಆದ್ರೆ ಅವತ್ತು ನಾವು ಏನ್ ಮಾತು ಕೊಟ್ಟಿದ್ರಿ ಶಾಸಕರಿಗೆ, ಮತ್ತೆ ಚುನಾವಣೆ ಬರ್ತದೆ ಎರಡ್ ಸಾವಿರದ ಹದಿಮೂರಲ್ಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮತ್ತೆ ಚುನಾವಣೆ ಬರ್ತದೆ. ಆದ್ರೆ ನಾನು ಕೆಜಿಹಳ್ಳಿ ಗ್ರಾಮ ಪಂಚಾಯತ್ ಚೇರ್ಮನ್ ಇಲ್ಲ. ಕೆಜಿಹಳ್ಳಿ ಗ್ರಾಮ ಹೋಬಳಿನಲ್ಲಿ ಐದು ಆರು ಗ್ರಾಮ ಪಂಚಾಯತಿಗಳ ಪೈಕಿ ಐದು ಗ್ರಾಮ ಪಂಚಾಯತಿಗಳನ್ನು ಒಂದು ಸಾವಿರ ಎರಡ್ ಸಾವಿರ ಲೀಡ್ ಕೊಡ್ತಾರೆ.
ಒಂದು ಸಾವಿರ ಎರಡು ಸಾವಿರ ಲೀಡ್ ಕೊಡ್ತಾರೆ. ಸಂಪೂರ್ಣವಾಗಿ ನಾವು ಬೆಂಬಲವನ್ನ ಪಡ್ಕೊಂಡು ಯಾವುದೇ ಆಡಳಿತದ ಒಂದು ದೃಷ್ಟಿಕೋನದಲ್ಲಿ ಯಾವುದೇ ಸಮಸ್ಯೆಗಳು ಬಂದಾಗ ನಾವು ಶಾಸಕರ ಬೆಂಬಲವನ್ನ ತಗೊಂಡು ಅವರ ಸಹಕಾರವನ್ನು ತಗೊಂಡು ಅವತ್ತು ಏನು ಬ್ಯಾರಿಕೇಡ್ಗಳನ್ನ ಗಣಿ ಇಲಾಖೆಯವರೆಲ್ಲ ಹಾಕಿರೋ ಟೋಲ್ ಸಂಗ್ರಹ ಕೇಂದ್ರಗಳನ್ನ ಕಿತ್ತು ಬಿಸಾಕಿದ್ರು. ಅದೇ ಶಾಸಕರಿಗೆ ನಮ್ಮ ಕೆಜಿಹಳ್ಳಿ ಪಂಚಾಯತಿನಲ್ಲಿ ಸಾವಿರದ ಐನೂರು ಓಟ್ ನಾವು ಹಿಂದಕ್ಕೆ ಹಾಕ್ತೀರಿ ಅಂದ್ರೆ ನಮ್ಗೆ ಕೃತಜ್ಞತೆ ಬೇಡವಾ? ಬಂಧುಗಳೇ, ನಾನು ವೆಂಕಟೇಶ್ ಅಣ್ಣವ್ರು ಹೇಳಿದಂಗೆ ಇವತ್ತು ಈ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಬಹಳ ಅತ್ಯಂತ ನೋವಿನಿಂದ ನಾವು ಈ ಮಾತನ್ನು ಹೇಳ್ಬೇಕಾಗ್ತದೆ. ನಾವು ಸಹಾಯವನ್ನು ಪಡ್ಕೊಂಡು, ನಾವು ಅನುಕೂಲವನ್ನು ಪಡ್ಕೊಂಡು ನಮ್ಗೆ ಕೃತಜ್ಞತೆ ಭಾವ ಇಲ್ಲ ಅಂತ ಹೇಳಿದ್ರೆ ಬೇರೆಯವರಿಗೆ ಇದು ಅನ್ವಯಿಸ್ತದ? ಅದರಿಂದ ಇವತ್ತು ಏನು ಚುನಾವಣೆ ನಡೆಯುತ್ತೋ, ಚುನಾವಣೆಯಲ್ಲಿ ಇನ್ನೂರ ಐವತ್ತು ಮತಗಳು ನಲವತ್ತೆಂಟು ಮತಗಳ ಅಂತರದಿಂದ ಗೆದ್ದರೂ ಕೂಡ ಏನ್ ಸುಪ್ರೀಂ ಕೋರ್ಟ್ ಹೋಗಿ ವಾದವನ್ನು ಮಾಡಿ ಕೋರ್ಟ್ಗಳ ಮುಖಾಂತರ ಆದೇಶವನ್ನ ತಗೊಂಡ್ಬಂದು ಹಿಂದೆ ಬಾಗಿಲಿಂದ ಅಧಿಕಾರ ಇಡುವಂತಹ ಕುತಂತ್ರವನ್ನ ವಿರೋಧ ಪಕ್ಷದವ್ರು ಮಾಡಿದ್ರು. ಅದ್ಯಾವುದಕ್ಕೂ ತಲೆಗುಂದದೆ ಇವತ್ತು ಸುಪ್ರೀಂ ಕೋರ್ಟ್ ಹೋಗಿದ್ದೀರಿ ಕೇಸು ಅಂತ ಹೇಳಿದ್ರೆ ಏನ್ ಕಮ್ಮಿ ಖರ್ಚಾಗಿದ್ಯಾ? ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡ್ಬೋದು, ಅಷ್ಟು ಹಣ ವೆಚ್ಚ ಆಗಿದೆ. ಸಣ್ಣ ಪುಟ್ಟ ಜನಗಳ ಕೈಯಲ್ಲಿ ಆಗ್ತಾ ಇರಲಿಲ್ಲ. ದೇವರ ಆಶೀರ್ವಾದ, ಜನತೆ ಆಶೀರ್ವಾದ, ಮಾಲೂರು ತಾಲೂಕಿನ ಆಶೀರ್ವಾದ, ನಂಜೇಗೌಡರು ಸತ್ಯವಾಗಿ ನಡೆದ್ರಿಂದ ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಸತ್ಯಕ್ಕೆ ಜಯ ಸಿಕ್ಕಿದ್ರಿಂದ ಕೋರ್ಟಲ್ಲಿ ಕೂಡ ನಂಜೇಗೌಡರು ಗೆದ್ದು ಇವತ್ತು ಮೂರನೇ ಬಾರಿ ಶಾಸಕರಾಗಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನ ನೀಡಿದ್ದೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದರಿಂದ ದಯಮಾಡಿ ಮುಂದಿನ ದಿನಗಳಾದ್ರೂ ಕೂಡ ನಾವು ಎಚ್ಚೆತ್ಕೊಬೇಕು. ನಂಜೇಗೌಡರು ಹೇಳ್ತಾ ಇರ್ತಾರೆ ಇನ್ನೊಂದು ಮಾತು, ನನ್ನ ಕಾರಲ್ಲಿ ಕೂತಿದ್ದಾಗ, ನಮ್ಮ ಕೆಂಪಸಂದ್ರ ಬಸಾಪುರ ಹತ್ರ ಶುರು ಮಾಡ್ಬಿಟ್ರೆ ಆ ಸಭೆನಲ್ಲಿ ಅವನಲ್ಲಿ ಗಂಡ ಎಲ್ಲ ನಮ್ಮ ಸಂಬಂಧಿಕರೇ ಅಂತ. ಆ ಬೆಲ್ಟಲ್ಲಿ ನೋಡಿದ್ರೆ ನಂಜೇಗೌಡರು ಲೀಡೇ ಇಲ್ಲ. ದಯಮಾಡಿ ಯಾರು ಇವತ್ತು ಸಹಕಾರ ಸ- ಸಂಬಂಧಿಕರಿದ್ದಾರೆ, ಯಾರು ಸಹಕಾರವನ್ನ ತಗೊಂಡಿದ್ದಾರೆ, ಸಂಬಂಧ ಬಿಟ್ಬಿಡಿ. ರಾಜಕೀಯವಾಗಿ ಇಡೀ ಮಾಲೂರು ತಾಲೂಕಿನಲ್ಲಿ ನೋಡಿ, ಟೇಕಲ್ನಿಂದ ನೀವು ಕೋಲಾರ್ಗೆ ಹೋಗ್ಬೇಕಂದ್ರೆ ಎರಡು ಗಂಟೆ ಆಗೋದು. ಯಾರನ್ನ ಬಸ್ ಸ್ಟ್ಯಾಂಡ್ ಹೋಗಿದ್ರೆ ಇಲ್ಲೇ ಏನನ್ನ ಪ್ರಾಬ್ಲಮ್ ಆಗ್ಬಿಡೋದು. ಆದ್ರೆ ಇವತ್ತು ನೋಡಿ, ಕರೆಕ್ಟ್ ಆಗಿ ಹತ್ತು ಹದಿನೈದು ನಿಮಿಷಕ್ಕೆ ನಾವು ಕೋಲಾರ ಸೇರ್ತಾ ಇದ್ದೀರಿ. ಇಂತಹ ಪುಣ್ಯ, ಇಂತಹ ಪ್ರತಿ ಗ್ರಾಮದ ರಸ್ತೆಗಳಾಗಿರ್ಬೋದು, ಅಭಿವೃದ್ಧಿ ಅಧಿಕಾರರಾಗಿರ್ಬೋದು, ಸುಮಾರು ಟೇಕಲ್ ಹೋಬಳಿ ಕೇಂದ್ರ ಇವತ್ತು ಒಂದು ತಾಲೂಕು ಕೇಂದ್ರದ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಸಾಕಷ್ಟು ಸರ್ಕಾರಿ ಕಚೇರಿಗಳು ಬರ್ತಾ ಇದೆ. ಮೂವತ್ತು ಎಕರೆಯಲ್ಲಿ ಸಾಕಷ್ಟು ಬಸ್ ನಿಲ್ದಾಣ, ಅಂಬೇಡ್ಕರ್ ಭವನ, I T I college ಇಂಥವೆಲ್ಲ ಕೂಡ ನಮ್ಗೆ ದೊರಕಿಸಿಕೊಟ್ಟಂತಹ ಶ್ರೇಯಸ್ಸು ನಂಜೇಗೌಡರಿಗೆ ಸಲ್ಲಬೇಕು. ಇಂಥ ನಂಜೇಗೌಡರನ್ನ ನಾವು ಶಾಸಕರಾಗಿ ಪಡ್ಕೊಂಡಿದ್ದೀರಿ. ಅವ್ರನ್ನ ಮುಂದೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಂಬಲಿಸಬೇಕು ಅಂತ ತಮ್ಮೆಲ್ಲರ ಮುಖೇನ ನಾನು ಈ ಒಂದು ವೇದಿಕೆ ಮುಖೇನ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಕೇವಲ ಈ ಒಂದು ದೇಶ ಪ್ರೇಮವನ್ನ, ರಾಜಕೀಯ ಪ್ರೇಮವನ್ನ, ಭಾಷಾ ಪ್ರೇಮವನ್ನ ನವೆಂಬರ್ಗೆ ಸೀಮಿತಗೊಳಿಸ್ಕೊಂಬಾರ್ದು. ನಾವು ನಾವೇನಾದ್ರೂ ವೀಕ್ ಆದ್ರೆ, ನಮ್ಮ ತಾಲೂಕಿನ ಸ್ಥಳೀಯರು ಏನಾದ್ರೂ ವೀಕ್ ಆದ್ರೆ, ಬ್ರಿಟಿಷ್ನವರು ಹೆಂಗೆ ಬಂದು ದೌರ್ಜನ್ಯ ಮಾಡಿದ್ರು ಭಾರತದ ಮೇಲೆ, ಹಂಗೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ಬೆಂಗಳೂರು ರಿಯಲ್ ಎಸ್ಟೇಟ್ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾರು ಇಲ್ಲಿ ನಮ್ಮ ಸಮಸ್ಯೆಗಳಿಗೆ ನಮ್ಮ ಜೊತೆ ನಮ್ಮ ಒಡನಾಡಿಯಾಗಿ ನಮ್ಮ ಜೊತೆಯಲ್ಲಿ ಎಲ್ಲ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಅವರಿಗೆ ನಾವು ನೀವೆಲ್ಲ ಮುಂದಿನ ದಿನಗಳಲ್ಲಿ ಬೆಂಬಲವನ್ನು ಕೊಡಬೇಕು ಅಂತ ನಾನು ಈ ಒಂದು ವೇದಿಕೆ ಮೂಲಕ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇನ್ನೇನು ನಮ್ಮ ವಿನೋದ್ ಗೌಡ್ರು ಹೇಳ್ದಂಗೆ ಕೇವಲ ರಾಜಕೀಯಕ್ಕೆ ಸೀಮಿತ ಆಗಿದೆ. ನಂಜೇಗೌಡರು ನಮ್ಮ ತಾಲೂಕಿನ ಸರ್ವಾಂಗೀಣವನ್ನ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಕೇವಲ ಒಂದೆರಡು ಉದಾಹರಣೆಗಳು ಹೇಳಿದ್ರು, ಶಿಲ್ಪಿ ಗ್ರಾಮ ಆಗಿರ್ಬೋದು, ಮಾಸ್ತಿ ವೆಂಕಟೇಶ್ ಜ್ಞಾನಪೀಠ ಪ್ರಶಸ್ತಿ ಅಂತ ಮಾಸ್ತಿ ವೆಂಕಟೇಶ್ ಅವರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡುವಂತದ್ದು, ಅವರ ಶಾಲೆಯನ್ನು ನಿರ್ಮಾಣ ಮಾಡುವಂತದ್ದು, ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದುಳಿದ ವರ್ಗಗಳಿಗೆ, ಕಾರ್ಮಿಕರಿಗೆ ಒಂದು ಶಾಲೆಯನ್ನು ಕೂಡ ಇವತ್ತು ಏಕಲವ್ಯ ಶಾಲೆಯನ್ನು ಕೂಡ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷವಾದಂತಹ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಭಾಷಣದಲ್ಲಿ ಹೇಳ್ತಾ ಇದ್ರು, ಬನ್ನಹಳ್ಳಿಯಲ್ಲಿ ಟೇಕಲಲ್ಲಿ ಸುಮಾರು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೇಕಲ್ ಹೋಬಳಿ ಕೇಂದ್ರದಲ್ಲಿ ಇವತ್ತು ಕಾರ್ಮಿಕರ ಶಾಲೆ, ವಸತಿ ಶಾಲೆ ಬರ್ತಾ ಇದೆ. ಇದೆಲ್ಲ ನಮ್ಗೆ ಅನುಕೂಲ ಆಗಲ್ಲ, ನಮ್ಮ ತಾಲೂಕಿನ ಜನರಿಗೆ ಅನುಕೂಲ ಆಗಲ್ಲ, ನಮ್ಮ ಮಕ್ಕಳಿಗೆ ಅನುಕೂಲ ಆಗಲ್ಲ. ಇದೆಲ್ಲನೂ ಕೂಡ ನಮ್ಮ ತಾಲೂಕಿನ ಬೆಂಗಳೂರಿಂದ ಕೂಗಳತೆ ದೂರದಲ್ಲಿರೋದ್ರಿಂದ ಇವತ್ತು ಯಾರಾದ್ರೂ ಇಲ್ಲಿ ಬೆಂಗಳೂರಿಂದ ನಮ್ಮ ಮಾಲೂರು ಬರ್ತಾ ಇದ್ದಾರೆ ಅಂದ್ರೆ ಹತ್ತು ಹದಿನೈದು ವರ್ಷಗಳ ಮೊದಲು ಇವತ್ತು ಹೆಂಗಿತ್ತು, ಇವತ್ತು ಯಾವ ರೀತಿ ಇದೆ. ನಮ್ಮ ನೆಂಟರು ಬೆಂಗಳೂರಿನಿಂದ ಬಂದ್ರೆ ಖುಷಿ ಪಡ್ತಾ ಇದ್ದಾರೆ. ನಂಜೇಗೌಡರು ಬರೀ ಫೇಸ್ಬುಕ್ ವಾಟ್ಸ್ಆಪ್ ಅಲ್ಲಿ ಲೈವ್ ಮಾಡ್ತಾ ಇಲ್ಲ, ಪ್ರತಿದಿನ ಅವರು ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿದಿನ ನಮ್ಮ ತಾಲೂಕಿಗೆ ಏನಾದ್ರೂ ಒಂದು ಒಂದು ಕೊಡುಗೆಯನ್ನು ತರ್ತಾ ಇದ್ದಾರೆ, ಪ್ರತಿಯೊಂದು ಅನುದಾನವನ್ನು ತರ್ತಾ ಇದ್ದಾರೆ. ಸಚಿವರ ಹತ್ರ ಹೋಗಿ ಏನ್ ಫೋಟೋ ಹಾಕೊಂಡು ಫೋಟೋ ಹಿಡಿದು ಇಲ್ಲಿ ನಮ್ಗೆ ಶೋ ತಗೊಂತಾ ಇಲ್ಲ ಅವರು. ಅನುದಾನವನ್ನು ತಗೊಂಡ್ಬಂದು ಆ ಒಂದು ಅಭಿವೃದ್ಧಿಯ ಒಂದು ಕೈಗನ್ನಡಿ ಇವತ್ತು ಎಲ್ಲ ಕಡೆ ಕಾಣಿಸ್ತಾ ಇದೆ ಅಂತ ನೀವು ಕೂಡ ನೋಡ್ತಾ ಇದ್ದೀರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು, ಮಾಲೂರು ತಾಲೂಕನ್ನ ನಾವು ಬೆಂಗಳೂರು ಮಾದರಿಯಲ್ಲಿ ಅಭಿವೃದ್ಧಿ ಪಡಿಸಬೇಕು. ಬೆಂಗಳೂರಿಂದ ಕೂಗಲ್ತಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಬೆಂಗಳೂರಿನಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು ನಮ್ಮ ತಾಲೂಕಿನಲ್ಲಿ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವೇನು ಅವಿರತವಾಗಿ ಶ್ರಮ ವಹಿಸ್ತಾ ಇದ್ದಾರೆ. ಅವರಿಗೆ ತಾವೆಲ್ಲರೂ ಕೂಡ ಬೆಂಬಲವನ್ನ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಯುವಕರು ನಾವು ಕೂಡ ನಾಚ್ಕೊಬೇಕು. ರಾತ್ರಿ ಹನ್ನೊಂದು ಗಂಟೆ ಆಗ್ಲಿ, ಹನ್ನೆರಡು ಗಂಟೆ ಆಗ್ಲಿ, ಒಂದು ಗಂಟೆ ಆಗ್ಲಿ ಫೇಸ್ಬುಕ್ ಲೈವ್ ಅಲ್ಲಿ ಇರ್ತದೆ. ಯಾವುದೋ ಒಂದು ಕುಗ್ರಾಮ ಬಾರ್ಡರ್ ವಿಲೇಜ್ ಅಲ್ಲಿ ಇರ್ತಾರೆ. ಆದ್ರೆ ನಾವೇನ್ ಮಾಡ್ತೀರಿ, ಸೊಳಿಗ್ ಸ್ವೆಟರ್ ಹಾಕೊಂಡ್ಬಿಟ್ಟು ಬೆಟರ್ ಹಾಕೊಂಡ್ಬಿಟ್ಟು ಒಂಬತ್ತು ಗಂಟೆ ಬಿಗ್ ಬಾಸ್ ನೋಡ್ಬೇಕಂತ ಬಿಗ್ ಬಾಸ್ ಆನ್ ಮಾಡ್ತಾ ಇದ್ರಿ. ಆದ್ರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಯಲ್ಲಿ ನಮ್ಮ ತಾಲೂಕಿನ ಗಡಿ ಭಾಗಗಳಲ್ಲಿ ಹೋಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇರುವಂತ ಗಂಡುಗಲ್ಲಿ ಶಾಸಕರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಕೆ ವೈ ನಂಜೇಗೌಡರು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ರಿ ಬಂಧುಗಳೇ.